Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡೀನಿ. ಫೈನಲಿ ಇವತ್ತಿನ ವ್ಲಾಗ್ ಒಳಗೆ ನಾನು ನಮ್ಮ ತವ್ರ ಮನೆ ಹೋಮ್ ಟೂರ್ ಮಾಡಕ್ಕಂತೀನಿ ನೋಡ್ರಿ. ನೀವು ಬಹಳಷ್ಟು ವ್ಯೂವರ್ಸು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ನಮ್ಮ ತವ್ರ ಮನೆ ಗೃಹ ಪ್ರವೇಶ ವ್ಲಾಗ್ಸ್ ಎಲ್ಲ ನೋಡಿ ಅಕ್ಕ ಹೋಮ್ ಟೂರ್ ಮಾಡ್ರಿ, ಹೋಮ್ ಟೂರ್ ಮಾಡ್ರಿ ಅಂತೇಳಿ. ಸೊ ಹಾಗಾಗಿ ಮಾಡಕ್ಕಂತೀನಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ಹಳ್ಳಿಯಲ್ಲಿರುವಂತಹ ನಮ್ಮ ತವ್ರ ಮನೆಯ Duplex home tour vlog ಮಾಡಕ್ಕಂತೀನಿ. Double bedroom ಇರೋ ಅಂಥದ್ದು. ಟೋಟಲ್ ಎರಡು ಮನೆನ ಕಟ್ಸೀವಿ. ಎರಡು ಮನೆ ಯಾಕೆ ಕಟ್ಸಿರಿ ಅಂತೇಳಿ ವ್ಯೂವರ್ಸನ್ನು ಕಮೆಂಟ್ ಮಾಡಿ ಕೇಳಿರಿ. ಸೊ ಅದಕ್ಕೆಲ್ಲ ಇವತ್ತಿನ ವ್ಲಾಗ್ ಒಳಗೆ ಉತ್ತರ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು, ದೂರದಿಂದ ನಿಂತು ನೋಡಿದಾಗ ಫುಲ್ ಬಿಲ್ಡಿಂಗ್ ಔಟ್ಲುಕ್ ಈ ರೀತಿಯಾಗಿ ಕಾಣಿಸ್ತೈತಿ ನಮ್ಗೆ. Yellow colour and sky blue colour paint combination ಮಾಡಿಸಿದಾರ. So ಚೆನ್ನಾಗೈತೆ, ನನಗಂತೂ ಭಾಳ ಪರ್ಸ್ನಲಿ ಇಷ್ಟ ಆಯಿತು ಈ ಕಲರ್ ಕಾಂಬಿನೇಷನು. ಸೊ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಆ್ಯಂಡ್ ನಮ್ಮ ತವ್ರ ಮನೆಯವರು ಎರಡು ಮನೆ ಕಟ್ಸಿರೋದ್ರಿಂದ ಎರಡು ಮನೆಗೂ ಏನು ಟೈಟಲ್ ಕೊಟ್ಟಿವಿ ಅಂಥೇಳಿ ನೋಡಿರ್ಬೋದು. ಒಂದು ಮನೆಗೆ ಬಂದು ಶ್ರೀ ಹುಲಿಗೆಮ್ಮ ದೇವಿ ನಿಲಯ, ಇನ್ನೊಂದು ಮನೆಗೆ ಶ್ರೀ ಮಲ್ಲಿಕಾರ್ಜುನ ಪ್ರಸನ್ನ. ಇವೆರಡು ನಮ್ಮ ತವ್ರ ಮನೆ ಮನೆ ದೇವ್ರ ಹೆಸರುಗಳು. ಒಂದು ಗಂಡು ದೇವ್ರ ಹೆಸರು, ಒಂದು ಹೆಣ್ಣು ದೇವ್ರ ಹೆಸರು. ಯೂಶಲಿ ಮನೆ ಮೇಲೆ ದೇವ್ರ ಹೆಸರನ್ನ ಟೈಟಲ್ ಕೊಟ್ಟಿರ್ತಾರೆ ಹೆಚ್ಚು. ಸೊ ನಾವು ದೇವ್ರ ಹೆಸರನ್ನ ಟೈಟಲ್ ಕೊಟ್ಟಿವಿ. ಇವತ್ತಿನ ವ್ಲಾಗ್ ಒಳಗ ನಾನು ನಮ್ಮ ತವ್ರ ಮನೆ ಹೋಮ್ ಟೂರ್ನ ಮಾಡಕಂತೀನಿ. ನೀವು ಎಲ್ಲ ಬಹಳಷ್ಟು ವ್ಯೂವರ್ಸು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ನಿಮ್ಮ ತವ್ರ ಮನೆ ಹೋಮ್ ಟೂರ್ ಮಾಡ್ರಿ, ಹೋಮ್ ಟೂರ್ ಮಾಡ್ರಿ ಅಂತೇಳಿ, ಗೃಹ ಪ್ರವೇಶ ವ್ಲಾಗ್ಸ್ ಅದೆಲ್ಲ ನೋಡ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಒಳಗ ನಮ್ಮ ತವ್ರ ಮನೆ ಹೋಮ್ ಟೂರ್ ಮಾಡ್ತೀನಿ. ಸೊ ಬರ್ರಿ, ಹೆಂಗೈತಿ ಏನು ಅಂತ ತೋರಿಸ್ತೀನಿ. ಇವಾಗ ಪ್ರೆಸೆಂಟ್ ಯಾವ ತರ ಐತಿ ಮನೆ ಹಂಗ ಶೇರ್ ಮಾಡ್ಕೊಳಕಂತೀನಿ. ಈಗಷ್ಟ 2 ದಿನ ಆಗೈತಿ ಗೃಹ ಪ್ರವೇಶ ಆಗಿ. ಸ್ವಲ್ಪ ಮನೆಯೆಲ್ಲ ಸೆಟಪ್ ಮಾಡ್ಕೊಳ್ಳೋದೈತಿ. ಸ್ವಲ್ಪ ಐಟಮ್ಸ್ ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಅದಾವು, ಇನ್ನೂ ಸರಿಯಾಗಿ ಇಟ್ಕೊಂಡಿಲ್ಲ. ಸೊ ಬರ್ರಿ, ಒಳಗ್ ಕರ್ಕೊಂಡ್ ಹೋಗ್ತೀನಿ, ನಮ್ಮ ಮನೆ ಹೆಂಗೈತಿ ಅಂತ ತೋರಿಸ್ತೀನಿ. ಸೊ ಇದು ಎಂಟಿ ಹೋಮ್ ಟೂರ್ ಮಾಡಿಸ್ತೀನಿ. ಒಂದ್ ಮನೆ ಖಾಲಿ ಬಿಟ್ಟಿವಿ, ಒಂದ್ ಮನೆಗ ಅದೀವಿ. ಒಂದ್ ಮನೆ ಯೂಸ್ ಮಾಡ್ತೀವಿ, ಒಂದ್ ಮನೆ ಯೂಸ್ ಮಾಡಂಗಿಲ್ಲ. ಸೊ ಬರ್ರಿ, ಇವಾಗ ಫಸ್ಟ್ ಎಂಟಿ ಹೋಮ್ ಟೂರ್ ಮಾಡ್ತೀನಿ. ಇದು ಎಂಟ್ರೆನ್ಸ್. ಎಂಟ್ರೆನ್ಸ್ ಅಂದ್ರೆ ಈ ರೀತಿ ಐತಿ. ಯೆಲ್ಲೋ ಕಲರ್ ಮತ್ತೆ ಸ್ಕೈ ಬ್ಲೂ ಕಲರ್ ಪೇಂಟ್ ಮಾಡ್ಸೈತಿ. ಮತ್ತೆ ಡೋರ್ ಬಂದು ಈ ರೀತಿ ಐತಿ ನೋಡಿ. ಇದು ಬಾಗಿಲು ತಗೊಂಡ್ ನೋಡ್ರಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಡಿಸೈನ್ ಅಲ್ಲಿ ಮಾಡ್ಸ್ಯಾರ. ಅದ್ರ ಡೋರ್ ಮಾತ್ರ ಸಿಂಪಲ್ ಡಿಸೈನ್ ಅಲ್ಲಿ ಮಾಡ್ಸೀವಿ. ಇದು ಡೋರು ನೋಡ್ತಾ ಇರ್ಬೋದು, ಸಿಂಪಲ್ ಐತಿ, ಏನ್ ಡಿಸೈನ್ ಏನು ಏನ್ ಮಾಡ್ಸಿಲ್ಲ. ಡೋರ್ ಫ್ರೇಮ್ ಮೇಲ್ಗಡೆ ನೋಡ್ತಾ ಇರ್ಬೋದು ಯಾವ ಡಿಸೈನ್ ಮಾಡ್ಸೈತಿ ಅಂತೇಳಿ. ಲಕ್ಷ್ಮೀ, ಗಣೇಶ, ಸರಸ್ವತಿ ಅವ್ರದ್ದು ಡಿಸೈನ್ ಮಾಡ್ಸೈತಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಬಾಗಿಲು ತೋಳ ಅಂತ ಹೇಳ್ತೀವಿ ನೋಡ್ರಿ ಡೋರ್ ಫ್ರೇಮ್ಗೆ. ಟೋಟಲ್ ಡೋರ್ ಔಟ್ಲುಕ್ ನೋಡ್ರಿ, ಈ ರೀತಿಯಾಗಿ ಕಾಣಿಸ್ತೈತಿ. ಸೊ ಬರ್ರಿ, ಈಗ ಒಳಗೆ ಹೋಗುಣಂತ, ಮನಿ ಹೆಂಗೈತಿ ಅಂತ ಹೇಳಿ ನೋಡೋಣಂತ. ಮನಿ ಒಳಗೆ ಎಂಟ್ರಿ ಆಗಿದ ಕೂಡಲೇ ನೋಡ್ರಿ, ನಮ್ಗೆ ಮನಿ ಈ ರೀತಿಯಾಗಿ ಕಾಣಿಸ್ತೈತಿ. ಸೊ ನೋಡ್ತಾ ಇರ್ಬೋದು, ನಾ ಏನು ನಿಂತಿನಲ್ಲ ಈಗ, ಇದು ದಂದಕ್ಕಿ ಏರಿಯಾ. ಹಳ್ಳಿ ಕಡೆ ಇದಕ್ಕೆ ದಂದಕ್ಕಿನ ಹೇಳ್ತಾರ.
ದನಗಳು ಏನಾದರೂ ಆಡು ಮರಿ ಹಿಂಗೆ ಕಟ್ಕೊಳಕ್ಕೆ ಅಂಥೇಳಿ ಮಾಡಿದ್ವಿ. ಬಟ್ ಏನಂದ್ರೆ ಈಗ ಇದು ದಂಧಕ್ಕಿಗತನ ಕಾಣವಲ್ದು, ಫುಲ್ ಲುಕ್ಕನ ಚೇಂಜ್ ಆಗೈತಿ. ದಂಧಕ್ಕೆ ಮಾಡಬೇಕು ಅಂಥೇಳಿ ಮಾಡಿದ್ವಿ. ಆಮೇಲೆ ಟಾಯ್ಲೆಟು ಬಾತ್ರೂಮ್ ಎಲ್ಲಿ ಕಟ್ಟೋದು ಅಂತೇಳಿ. ಸೊ ಹಿಂಗೆ ಮನೆ ಕಟ್ತಾ ಕಟ್ತಾ ಮತ್ತು ಪ್ಲ್ಯಾನ್ ಚೇಂಜ್ ಆಯಿತು. ಸೊ ಇವಾಗ ದೊಡ್ಡ ದೊಡ್ಡ ದನಗಳಂತೂ ಕಟ್ಕೊಳಕ್ಕೆ ಬರಂಗಿಲ್ಲ. ಹಿಂಗೆ ಸಣ್ಣ ಸಣ್ಣ ಆಡು ಮರಿ, ಟಗರ್ ಮರಿ, ಕುರಿ ಮರಿ ಹಿಂಗೆ ಕಟ್ಕೋಬೋದು. ಬೇಕಿದ್ರೆ ಒಂದು ಆಕಳ ಕಟ್ಕೋಬೋದು ಅಷ್ಟೇ. ಇಲ್ಲಿ ಏನು ದೊಡ್ಡದು ಹಾಸಿಗಲ್ ಹಾಕಿವಲ್ಲ, ಸೊ ಅದ್ರ ಮ್ಯಾಗ ಮೇವು ಹಾಕಿ ಆಕಳ ಕುರಿ ಮರಿ ಅವನ್ನ ಕಟ್ಕೋಬೋದು ನೋಡ್ರಿ. ಸೊ ಹಂಗಂತೇಳಿ ಕಟ್ಕೊಳಕ್ಕಂತನ ಅಲ್ಲಲ್ಲೇ ಅಲ್ಲಲ್ಲೇ ಒಂದು ಕಬ್ಬಿಣದ್ದು 4 ಕುಂಡಿಗಳನ್ನ ಬಿಟ್ಕೊಂಡಾರ.
ಇದು ಬಂದು ಟಾಯ್ಲೆಟ್. ಇನ್ನು ಇದು ಇನ್ನು ಯೂಸ್ ಮಾಡಕ್ಕಂತಿಲ್ಲ, ಎಲ್ಲ ಸ್ವಲ್ಪ ಐಟಮ್ಸ್ ಎಲ್ಲ ಹಂಗೆ ಇಟ್ಕೊಂಡಾರ. ಮತ್ತೆ ಇದು ಬಂದು ಬಾತ್ರೂಮು. ಇನ್ನು ಎಲ್ಲ ಸ್ವಲ್ಪ ಕ್ಲೀನಿಂಗ್ ಅದು ಮಾಡೋದೈತಿ. ಸ್ವಲ್ಪ ಇನ್ನು ಎಲ್ಲ ಫಿನಿಶಿಂಗ್ ಎಲ್ಲ ಮುಗ್ದಿಲ್ಲ ಮನೆದು, ಇನ್ನು ಮಾಡಕ್ಕಂತಾರ.
ಫ್ರೆಂಡ್ಸ್, ನೀವು ಒಂದು ಇಲ್ಲಿ ಅಬ್ಸರ್ವ್ ಮಾಡ್ತಿರ್ಬೋದು, ಪಡ್ಸಲಿ ಕೆಳಗ
ಇಲ್ಲೊಂದು ಸ್ಪೇಸ್ ಬಿಟ್ಟಿದಾರ ಗೂಡ್ಗತೆ. ಸೊ ನೋಡ್ತಿರ್ಬೋದು, ಇಲ್ಲಿ ನಾವು ವೇಸ್ಟೇಜ್ ಸಾಮಾನುಗಳೆಲ್ಲ ಇಟ್ಕೋಬಹುದು, ಆಮೇಲೆ ಕಟ್ಟಿಗೆಗಳೆಲ್ಲ ಇಟ್ಕೋಬಹುದು ನೋಡ್ರಿ. ಸೊ ಈ ತರ ಐತಿ.
ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಡೋರ್ ಹಿಂದೆಗಡೆ ಇಲ್ಲೊಂದು ಸೆಲ್ಫ್ ಬರ್ತೈತಿ. ಸೊ ನೋಡ್ತಾ ಇರ್ಬೋದು, ಈ ಮನೆಗೆ ಮಾತ್ರ ಡೋರ್ ಹಿಂದೆಗಡೆ ಸೆಲ್ಫ್ ಮಾಡ್ಯಾರ. ಸೊ ಇನ್ನೊಂದು ಮನೆಗೆ ಮಾಡಿಲ್ಲ. ನೆಕ್ಸ್ಟ್ ಇವಾಗ ಇಲ್ಲೊಂದು ವಿಂಡೋ ಬರುತ್ತೆ ನೋಡ್ರಿ. ಮನೆ ಒಳಗೆ ಮಾತ್ರ ಸಿಕ್ಕಾಪಟ್ಟೆ ಬೆಳಕು ಬರ್ತೈತಿ. ಸೊ ಡೇ ಟೈಮ್ನಾಗ ಲೈಟ್ ಹಾಕೋ ಅವಶ್ಯಕತೆನೇ ಇರೋದಿಲ್ಲ. ಸೊ ಅಷ್ಟು ಬೆಳಕೈತಿ. ಎಷ್ಟು ಮನೆಗೆ ಬೆಳಕಿರುತ್ತೋ ಅಷ್ಟು ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ ನೋಡ್ರಿ. ಆ್ಯಂಡ್ ಡೋರ್ ಓಪನ್ ಮಾಡಿದಾಗ ನಮ್ಮ ರೈಟ್ ಸೈಡ್ಗೆ ಒಂದು ಸಣ್ಣದೊಂದು ಕಟ್ಟಿ ಮಾಡ್ಯಾರ ನೋಡ್ರಿ. ಕೊಡ, ಬಕೆಟು, ಈ ಥರ ಚರಿಗೆ ಅವನ್ನೆಲ್ಲ ಇಟ್ಕೋಬೋದು, ಬುಟ್ಟಿ. ಹಾಗೆ ಅದ್ರ ಕೆಳಗಡೆನ ಚಪ್ಪಲ್ ಅದು ಬಿಡಾಕಂತೇಳಿ ಸಣ್ಣ ಸೆಲ್ಫ್ ಮಾಡ್ಯಾರ. ನೆಕ್ಸ್ಟ್ ಬರ್ರಿ ಫ್ರೆಂಡ್ಸು, ಪಡ್ಸಾಲಿ ಏರಿಯಾಕ್ಕೆ ಹೋಗೋಣಂತ. ಪಡ್ಸಾಲಿ ಏರಿಯಾಕ್ಕೆ ಹೋಗ್ಬೇಕಾದ್ರೆ 4 ಸ್ಟೆಪ್ಸ್ ಹತ್ತಿ ಹೋಗ್ಬೇಕಾಗ್ತೈತಿ. 4 ಸ್ಟೆಪ್ ಹತ್ಬೇಕಾದ್ರೆ ನಮ್ಗೆ ಲೆಫ್ಟ್ ಆ್ಯಂಡ್ ರೈಟ್ ಸಣ್ಣ ಹೋಳ್ಗಟ್ಟೆ ಅಂಥೇಳಿ ಅದಾವು. ನಾವು ಅಲ್ಲೇ ಆರಾಮ್ಸೆ ಕುಂದ್ರಬೋದು. ಹೊರಗಿದ್ದ ಬಂದು ಸುಸ್ತಾಗಿತ್ತು ಅಂತಂದ್ರೆ ಅಲ್ಲೇ ಕುಂತು ರೆಸ್ಟ್ ಮಾಡ್ಬೋದು ನೋಡ್ರಿ. ಪಡ್ಸಾಲಿಗೆ ಹತ್ತಿ ಹೋಗಬೇಕು ಅಂತ ಏನಿಲ್ಲ. ಸೊ ಇದೊಂದು ನನಗೆ ಭಾಳ ಇಷ್ಟ ಆಯಿತು ಈ ಪ್ಲೇಸು.
ಸೊ ಇಲ್ಲಿ ಸೋಕೇಶ್ ಮಾಡಾಗ ನಾವು ಬಿಟ್ಕೊಂಡಿವಿ ಎರಡು. ಇದು ನಿಧಾನಕ್ಕೆ ಮಾಡಿಸ್ಕೊಂತಾರಂತ ಸೋಕೇಶ್. ಸೊ ಇದಕ್ಕೆ ಇನ್ನೊಂದು ಗ್ಲಾಸ್ ಏನು ಹಾಕ್ಸಿಲ್ಲ. ಇದು ಪರ್ಸಲ್ಲಿ ಬಂದ ಕೂಡಲೇ ಈ ತರ ಐತಿ. ಫ್ಯಾನ್ ನೋಡ್ರಿ, ನೆನ್ನೆ ತನ ನಮ್ಮ ಮಾಮ ದೊಡ್ಡ ಮಾಮ ಫಿಕ್ಸ್ ಮಾಡಿ ಹೋಗ್ಯಾರ. ಆ ಕಡೆ ಮನೆಗೆ ಎರಡು, ಈ ಕಡೆ ಮನೆಗೆ ಒಂದೆರಡು. ಇಲ್ಲೊಂದು ರುಬ್ಬಿಕೊಂಡು ಹಾಕ್ಯಾರ. ಇನ್ನ ಬರೀ ಕಿಚನ್ ಏರಿಯಾಗ ಹೋಗೋಣ. ಕಿಚನ್ ನೋಡ್ರಿ ಫ್ರೆಂಡ್ಸ್, ಲೈಟ್ ಇರೈತಿ.
ಕಿಚನ್ ಒಳಗೆ ಬಂದ ಕೂಡಲೇ ನಮ್ಗೆ ಕಾಣುವಂಥದ್ದು ಸೆಲ್ಫ್ ಆ್ಯಂಡ್ ಒಲೆಗಳು ಕಾಣಿಸ್ತಾವು. ಸೊ ಒಲೆ ಅಂತೂ ಮಸ್ತ್ ಚೆನ್ನಾಗಿ ಮಾಡ್ಯಾರ. ಅದಕ್ಕೆ ಒಲೆಗೆ ಬ್ಲ್ಯಾಕ್ ಕಲರ್ ಪೇಂಟ್ ಹಾಕ್ಯಾರ ನೋಡ್ರಿ ಫ್ರೆಂಡ್ಸು. ಇವಾಗ ಸಾರಿಸೋ ಅಗತ್ಯ ಎಲ್ಲ ಏನಿಲ್ಲ, ಜಸ್ಟ್ ನೀರು ಹಾಕಿ ತೊಳ್ಕೊಂಬಿಟ್ರೆ ಆಯಿತು. ಇದು ನೋಡ್ರಿ, ಹಂಡೆ ಇಟ್ಕೊಳಕ್ಕೆ ಅಂತೇಳಿ ಒಂದು ಕನಗಲಿ ಟೈಪ್ ಮಾಡ್ಕೊಂಡಾರ. ಸೊ ಇದು
ಕೈ ಬಚ್ಚಲ. ಹಳ್ಳಿ ಕಡೆ ಸಿಂಕ್ ಬದಲಾಗಿ ಹೆಚ್ಚು ಕೈ ಬಚ್ಚಲನ್ನ ಮಾಡಿರ್ತಾರೆ ನೋಡ್ರಿ. ಹಿಂಗ ಸಣ್ಣ ಸಣ್ಣ ಲೋಟ ತಾಟು ಹಿಂಗ ತೊಳ್ಕೊಬೋದು. ಆ್ಯಂಡ್ ಮೇಲ್ಗಡೆ ನೋಡ್ರಿ ಫುಲ್ಲು ಸಜ್ಜೆ ಬಿಟ್ಟಾರ. ಸೊ ಎಷ್ಟು ಐಟಮ್ಸ್ ಬೇಕಷ್ಟು ಇಟ್ಕೋಬೋದು ನಾವು ಸಜ್ಜೆ ಮೇಲ್ಗಡೆ. ಟೋಟಲಾಗಿ ಕಿಚನಲ್ಲಿ 4 ಸೆಲ್ಫ್ ಬರ್ತಾವು. ಸೊ ಆರಾಮಾಗಿ ಸಾಕಷ್ಟು ಐಟಮ್ಸ್ನ ನಾವು ಇಟ್ಕೋಬೋದು. ನಮ್ಮದು ಹಳೆ ಮನೆಯಲ್ಲಿ ನಮ್ಮ ಕಿಚನ್ ಎಲ್ಲಿತ್ತೋ ಸೊ ಅದೇ ಪ್ಲೇಸಿಗೆನ ನಮ್ಮ ಹೊಸ ಮನೆಯೊಳಗೂ ಕಿಚನ್ ಬಂದೈತೆ ನೋಡ್ರಿ. ಇದು ನೋಡ್ರಿ ಫ್ರೆಂಡ್ಸ್, ಗ್ಯಾಸ್ ಕಟ್ಟೆ. ಗ್ಯಾಸ್ ಕಟ್ಟೆ ಅಂಕರ ಭಾಳ ಅಂದ್ರೆ ಭಾಳ ಸಣ್ಣದಾಗೈತಿ. ಸೊ ಏನು ಮಾಡೋಕ್ಕಾಗಲ್ಲ, ಕಟ್ಟೈತಿ. ಇದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಅಡುಗೆ ಮಾಡೋದು. ಇಲ್ಲಿ ದೇವ್ರ ಮನೆ ಬರಲಿಲ್ಲ ಅಂದ್ರೆ ಗ್ಯಾಸ್ ಕಟ್ಟೆ ದೊಡ್ಡದನ ಆಗ್ತಿತ್ತು. ದೇವ್ರ ಮನೆ ಇಲ್ಲಿ ಮಾಡ್ಬೇಕಂತ ಹೇಳಿ ಅನ್ಕೊಂಡ್ರು, ಡಬಲ್ ಬೆಡ್ರೂಮ್ ಮಾಡಬೇಕು ಅಂಥೇಳಿ. ಸೊ ಇಲ್ಲಿ ದೇವ್ರ ಮನೆ ಇಲ್ಲಿ ಮಾಡ್ಬೇಕಾಯ್ತು, ಹಂಗಾಗಿ ಗ್ಯಾಸ್ ಕಟ್ಟೆ ಸಣ್ಣದಾಯ್ತು ನೋಡ್ರಿ. ಇದು ಬಂದು ದೇವ್ರ ಮನೆ ನೋಡ್ರಿ. ಇದು ನೋಡ್ರಿ ಲಕ್ಷ್ಮೀ ಕಂಬ. ಸೊ ಲಕ್ಷ್ಮೀ ಕಂಬ ಅಂತೂ ಇರಲೇಬೇಕು ಹಳ್ಳಿ ಮನೆಗಳಲ್ಲಿ. ಇಲ್ಲೊಂದು ಸಣ್ಣದೊಂದು ಮಾಡ ಬಿಟ್ಟಿದಾರ. ಸೊ ಈ ತರ ಐತಿ. ಸೊ ಇದು ಬೆಡ್ರೂಮು. ಬೆಡ್ರೂಮ್ ನೋಡ್ರಿ ಈ ರೀತಿಯಾಗೈತಿ. ಮೇಲ್ಗಡೆ ಸಜ್ಜೆ ಬರ್ತೈತಿ ಎಲ್ ಶೇಪಲ್ಲಿ. ಇಲ್ಲೂ ರೂಮಲ್ಲೂ ಒಂದು ಫ್ಯಾನ್ ಹಾಕೊಂಡಾರ. ಇಲ್ಲೊಂದು ವಿಂಡೋ ಬರ್ತೈತಿ, ಇಲ್ಲೊಂದು ಸೆಲ್ಫ್ ಬರ್ತೈತಿ. ಈ ಬೆಡ್ರೂಮ್ ಅಲ್ಲಿ ಒಂದ ಸೆಲ್ಫ್ ಬರ್ತೈತಿ. ಸ್ಕೈ ಬ್ಲೂನ ಅಲ್ಲಿದ್ದು ಒಂಥರ ಡಿಸ್ಟಂಪರ್ ಕಲರ್. ಸೊ ಡಿಸ್ಟಂಪರ್ ಕಲರ್ನ ಪೇಂಟ್ ಮಾಡ್ಯಾರ. ಸೊ ಬರ್ರಿ ನೆಕ್ಸ್ಟ್ ಇನ್ನೊಂದು ಬೆಡ್ರೂಮ್ ಕರ್ಕೊಂಡು ಹೋಗ್ತೀನಿ. ಸೊ ಇನ್ನೊಂದು ಬೆಡ್ರೂಮ್ ಇಲ್ಲಿ ಬರ್ತೈತಿ. ಸೊ ಈ ರೂಮಿಗೂ ಸೇಮ್ ಅದೇ ಕಲರ್ ಪೇಂಟ್ ಮಾಡ್ಯಾರ. ಸೊ ಇದು ಆ ರೂಮ್ಗಿಂತ ಈ ರೂಮ್ ಸ್ವಲ್ಪ ಸಣ್ಣದಾಕೈತಿ. ಇಲ್ಲಿ ಈ ತರ ದೊಡ್ಡದು ಸೆಲ್ಫ್ ಐತಿ ನೋಡ್ರಿ. ಈ ರೂಮ್ಗೆ ಒಂದು ಅಟ್ಯಾಚ್ ಹಿತ್ತಲ ಬಾಗ್ಲ ಮಾಡ್ಯಾರ. ಈ ಹಿತ್ತಲ ಬಾಗ್ಲ ಓಪನ್ ಮಾಡಿದ್ರ ಆ ಮನೆಗಿದ್ದ ಈ ಮನೆಗೆ, ಈ ಮನೆಗಿದ್ದ ಆ ಮನೆಗೆ ಹಿತ್ತಲ ಬಾಗಿಲ್ದಾಗಿದ್ದ ಅಡ್ಡಾಡ್ಬೋದು ನೋಡ್ರಿ.
ಇದು ನೋಡ್ರಿ ಹಿತ್ತಲು ಬಾಗ್ಲ, ಎರಡು ಮನೆಗೂ ಮಾಡೈತಿ ಹಿತ್ತಲು ಬಾಗ್ಲ. ಸೊ ಇಲ್ಲೂ ನಾವು ಅರ್ಬಿ ತೊಳ್ಕೊಬಹುದು, ಬಾಂಡೆಗಳನ್ನ ತೊಳ್ಕೊಬಹುದು. ಹೊರಗಿಂದ ನೀರ್ ಹೊತ್ಕೊಂಡ್ ಬರ್ಬೇಕು ಅಂತೇಳಿ ಇಲ್ಲೇನು ಅರ್ಬಿ ಬಾಂಡೆ ಏನು ಮಾಡಂಗಿಲ್ಲ. ನಳ ಅದೇನಾದ್ರು ಮಾಡಿತ್ತಂದ್ರೆ ಇಲ್ಲೇ ಮಾಡ್ಕೋಬೋದಾಗಿತ್ತು. ಮುಂದ ಮಾಡ್ಕೊಂತಾರಂತ ನಳ ಅದು. ಸೊ ಏನ್ ಮಾಡ್ತಾರೋ ಗೊತ್ತಿಲ್ಲ ಫ್ಯೂಚರ್ ಅಲ್ಲಿ. ಸೊ ದೊಡ್ಡದೈತಿ, ಆಚೆ ಕಡೆ ಮನೆಗೆ ಈಚೆ ಕಡೆ ಮನೆ ಎರಡು ಕಡೆನೂ ಇದು ಡೋರ್ ಲಾಕ್ ಮಾಡ್ಯಾರ. ಸೊ ಬರೀ ಈಗ ನೆಕ್ಸ್ಟ್ ಅಟ್ಟದ ಮೇಲೆ ಹೋಗೋಣ ಅಂತ. ಅಟ್ಟ ಅಂತೂ ಬಹಳ ಮಸ್ತ್ ಚೆನ್ನಾಗಿದೆ ಫ್ರೆಂಡ್ಸ್. ಸ್ಪೇಸಿಯಸ್ ಐತಿ, ನೋಡ್ತಾರದು ಎಷ್ಟು ದೊಡ್ಡದೈತಿ ಅಂತೇಳಿ. ಎಷ್ಟು ಜನ ಬಂದ್ರ ಆರಾಮಾಗಿ ಮಲ್ಕೋಬಹುದು ಇಲ್ಲಿ ಅಟ್ಟದ ಮ್ಯಾಗ. ಇಲ್ಲಿ ಅಟ್ಟದ ಮ್ಯಾಗ ಬಂದ್ರ ಒಂದು ಬ್ಯೂಟಿಫುಲ್ ಆದ ರಂಗೋಲಿ ಐತಿ. ಅಟ್ಟದ ಮ್ಯಾಗ ಬಂದ ಕೂಡ ನಮಗ ಫಸ್ಟ್ ಕಾಣುವಂಥದ್ದು ಈಗ ಆರೆಂಜ್ ಕಲರ್ ಪೇಂಟ್. ಸೊ ಇಲ್ಲೊಂದು ವಿಂಡೋ ಬರ್ತೈತಿ, ಮತ್ತ ಇಲ್ಲಿ ಒಂದು ಸೆಲ್ಫ್ ಬರ್ತೈತಿ.
ಸೊ ಇಲ್ಲೊಂದು ಇಲ್ಲೊಂದು ಸೆಲ್ಫ್ ಬಿಟ್ಟಾರ. ನೆಕ್ಸ್ಟ್ ಇಲ್ಲೊಂದು ಇದಕ್ಕೇನಂತಾರ, ಇಲ್ಲೊಂದು ಸ್ಟೋರ್ ರೂಮ್ ತರ ಮಾಡ್ಯಾರ ನೋಡ್ರಿ. ವೇಸ್ಟೇಜ್ ಸಾಮಾನದು ಇಟ್ಕೋಬಹುದು. ಈಗ ಒಂದಷ್ಟು ಇಟ್ಟಾರ ನೋಡ್ರಿ, ಕರೆಂಟ್ ಐಟಮ್ಸ್ ಎಲ್ಲ ಇಟ್ಕೊಂಡ್ಯಾರ, ವೈರ್ ಅದು. ಮತ್ತ ಇಲ್ಲಿ ಅಟ್ಟದ ಮ್ಯಾಗ ಒಂದು ಡೋರ್ ಮಾಡ್ಯಾರ, ಡೋರು. ಸೊ ಸಣ್ಣದೊಂದು ಡೋರ್ ಐತಿ, ಬಾಲ್ಕನಿ ಅಂತ ಹೇಳ್ಬೋದು.
ಬಾಲ್ಕನಿ.
ಇದು ನೋಡ್ರಿ, ಇಲ್ಲಿಂತ್ರ ನಮ್ಮೂರ್ ಈ ರೀತಿಯಾಗಿ ಕಾಣಿಸುತ್ತವೆ ಇವು ನಮ್ಮೂರ್ ವ್ಯೂ. ಇಲ್ಲಿ ಆಗ್ಲೇ ನಮ್ಮ ಅಪ್ಪರ್ ನೋಡ್ರಿ ಉಳ್ಳಾಗಡ್ಡಿ ಒಣಕ್ಯಾರ ಇಲ್ಲಿ ಬಾಲ್ಕನಿ ಒಳಗ. ಇದು ಮಾಳಿಗೆ ಮ್ಯಾಗ ಹೋಗುದು. ಸೊ ಬರೀ ಮಾಳಿಗೆ ಮ್ಯಾಗ ಕರ್ಕೊಂಡು ಹೋಗ್ತೀನಿ. ಹಾಯ್. ಈಗ ನೋಡ್ರಿ ಟೆರಸ್ ಮ್ಯಾಗ ಬಂದ್ವಿ. ನಮ್ ಕಡೆ ಹಳ್ಳಿ ಕಡೆ ಎಲ್ಲ ಮಾಳ್ಗಿ ಅಂತಾನೆ ಹೇಳ್ತೀವಿ. ಸೊ ಮಾಳ್ಗಿ ಮಾಳ್ಗಿ ಅಂದು ಒಂದು ರೂಢ ಆಗೈತಿ. ಬೆಂಗಳೂರು ಸೈಡ್ ಸಿಟಿ ಸೈಡ್ ಎಲ್ಲ ಟೆರಸ್ ಅಂತ ಹೇಳ್ತಾರ, ನಮ್ ಕಡೆ ನಾವು ಮಾಳ್ಗಿ ಅಂತಾನೆ ಹೇಳ್ತೀವಿ. ಸೊ ಹಂಗಾಗಿ ನಾನು ಮಾಳ್ಗಿ ಅಂತಾನೆ ಹೇಳಕಂತೀನಿ. ಮಾಳ್ಗಿ ಮ್ಯಾಗ ನೋಡ್ರಿ ಈ ತರ ಬಟ್ಟೆಗಳೆಲ್ಲ ಒಣಗಾಕ ತಂತಿ ಅದು ಕಟ್ಟಾರ. ಆರಾಮಾಗಿ ಎಷ್ಟು ಬಟ್ಟೆಗಳು ಬೇಕಾದಷ್ಟು ಒಣಾಕೋಬಹುದು. ಸೊ ಎರಡು ಮನೆ ಸೇಮನ ಐತಿ. ಸೊ ಬರೀ ಈಗ ನಾವ್ ಇವಾಗ ಯಾವ ಮನಿ ಒಳಗದೀವಿ ಆ ಮನೆ ಹೋಮ್ ಟೂರ್ ನಿಮ್ಗೆ ಮಾಡಿಸ್ತೀನಿ. ಇದು ನೋಡ್ರಿ ಫ್ರೆಂಡ್ಸ್, ಇಲ್ಲೊಂದು ಸ್ವಲ್ಪ ಸ್ಪೇಸ್ ಐತಿ. ಸೊ ಇದನ್ನ ನಾವೇನು ಮನಿ ಕಟ್ಟಕಂತ ಈ ಜಾಗ ತಗೊಂಡಿಲ್ಲ ನಾವು. ಇದು ನಮ್ದನ, ಇದು ದೇವ್ರ ಕಟ್ಟಿ ಸ್ವಲ್ಪ ಸೈಟ್ ಕ್ರಾಸ್ ಮ್ಯಾಗ ಬಂದೈತೆ ಅಂತ ಹೇಳಿ. ಸೊ ಇದೊಂದಿಷ್ಟು ಜಾಗ ಉಳ್ದೈತಿ. ಕ್ರಾಸ್ ಮ್ಯಾಗ ಮನಿ ಕಟ್ಕೋಬಾರ್ದು. ಸೊ ಅದ್ರ ಸಲುವಾಗಿ ಸ್ಕ್ವೇರ್ ಶೇಪ್ ಮ್ಯಾಗ ನಾವು ಮನೆ ತಗೊಂಡು ಇಷ್ಟು ಜಾಗ ಹಂಗ ವೇಸ್ಟ್ ಅಷ್ಟ ಬಿಟ್ಟಿವಿ. ಸೊ ಇಲ್ಲಿ ಸ್ವಲ್ಪ ವೇಸ್ಟೇಜ್ ಸಾಮಾನು ಇಟ್ಕೋಬಹುದು. ಇದು ನೋಡ್ರಿ ಕಟ್ಟಿ, ದೊಡ್ಡದು ಕಟ್ಟಿ ಐತಿ. ಸೊ ಇಲ್ಲಿ ಆರಾಮಾಗಿ ಕುಂದಿರ್ಬೋದು, ಮಲ್ಕೋಬಹುದು. ಹಳ್ಳಿ ಕಡೆ ಗೊತ್ತಲ್ಲ, ಮಾತಾಡ್ಕೊಂತ ಮೀಟಿಂಗ್ ಮಾಡ್ಕೊಂತ ಕುಂದಿರ್ತಾರ. ಸೊ ಬರ್ರಿ ಇವಾಗ.
ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯ, ನಮ್ಮದು ಹಳೆ ಮನೆ ಹೋಮ್ ಟೂರ್ ನೋಡಿದ್ರಿ ಅಂದ್ರೆ ನಿಮ್ಮೆಲ್ಲರಿಗೂ ನೆನಪಿರ್ತೈತಿ. ಹಳೆ ಮನೆ ಒಳಗೆ ದೇವ್ರ ಕಟ್ಟಿ ಅಂತೇಳಿ ಹೇಳಿದ್ದೆ. ಆ ಕಟ್ಟಿ ಮೇಲೆ ಆ ಚಪ್ಪಲ್ ಗಲೀಲಿ ಹತ್ತಬಾರ್ದು, ಮತ್ತು ಒಗ್ಯಾನ ಬುಟ್ಟಿ ಸಗಣಿ ಬುಟ್ಟಿ ಎಲ್ಲ ಇಡುವಂಗಿಲ್ಲ, ದೇವ್ರ ಕಟ್ಟಿ ಇದು. ಮೊಹರಂದಾಗ ಈ ಕಟ್ಟಿ ಮ್ಯಾಗ ದೇವ್ರು ಬಂದು ಕುಂದಿರ್ತೈತಿ ಅಂತೇಳಿ. ಸೊ ಆ ಕಟ್ಟಿ ಇದ ಪ್ಲೇಸ್ ಒಳಗನ ಇತ್ತು. ಈಗೂ ಕಟ್ಟೇವ್ ನೋಡ್ರಿ ಫ್ರೆಂಡ್ಸು, ಇದ ಕಟ್ಟಿ. ಸೊ ಮೊಹರಂದಾಗ ದೇವ್ರು ಇಲ್ಲೇ ಬಂದು ಕುಂದಿರ್ತೈತಿ, ಕಟ್ಟಬೇಕಾ ಬಿಡುವಂಗಿಲ್ಲ, ನಮ್ಮದು ದೈದ ಮನೆ ಆಗಿರೋದ್ರಿಂದ. ಆ್ಯಂಡ್ ಈಗೇನು ನಾನು ನಿಂತೇನಲ್ಲ ಫ್ರೆಂಡ್ಸು, ಇದು ಒಂದು ಹೊರಗಟ್ಟಿ. ಎರಡು ಮನೆಗೂ ಕಟ್ಟಿ ಮಾಡ್ಯಾರ. ಕಟ್ಟಿ ಒಳಗನ ಸಂಪ್ ಮಾಡ್ಯಾರ. ನೀರು ಬಂದಾಗ ಮೋಟ್ರ್ ಹಚ್ಚಿ ಸಂಪ್ನಾಗ ನೀರು ತುಂಬಿಸ್ಕೊಂತಾರ ನೋಡ್ರಿ. ಸಿಂಟೆಕ್ಸ್ ಫೆಸಿಲಿಟಿ ಅಂತೂ ಇಲ್ಲ. ಭಾಳಷ್ಟು ಮಂದಿ ಬಂದಾಗ ಎರಡು ಮನೆ ಸಂಪ್ನು ತುಂಬಿಸ್ಕೊಂತಾರ.
ಇವ ನೋಡ್ರಿ, ಸೊ ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ರೈಟ್ ಸೈಡ್ ಮನೆಗೆ ಹೋಮ್ ಟೂರ್ ಮಾಡತ್ತೀನಿ. ಈಗ ಲೆಫ್ಟ್ ಸೈಡ್ ಮನೆಗೆ ಹೋಮ್ ಟೂರ್ ಮಾಡ್ತಿದ್ದೆ. ಫಸ್ಟ್ ನಾವು ಹಳೆ ಮನೆ ಏನಿತ್ತಲ್ಲ, ಸೊ ಆ ಮನ್ಯಾಗನೇ ಇದ್ವಿ ಲೆಫ್ಟ್ ಸೈಡ್ ಒಳಗ. ಸೊ ಓಕೆ ಫ್ರೆಂಡ್ಸ್, ಈಗ ಲೆಫ್ಟ್ ಸೈಡ್ ಹೋಮ್ ಟೂರ್ ನಿಮ್ಗ ಮಾಡಿಸಿದೆ, ಅದು ಎಂಟಿ ಹೋಮ್ ಟೂರ್. ಸೊ ಇವಾಗ ನಾವು ಇರುವಂತ ಹೋಮ್ ಟೂರ್ ಮಾಡಿಸ್ತೀನಿ ಬರ್ರಿ. ಇದು ರೈಟ್ ಸೈಡ್ ಇರುವಂತಹ ಮನೆ. ಸೊ ಬರ್ರಿ ಈಗ ಹೊರಗ ಇದನ್ನು ಸೇಮ್ ಅದೇ ರೀತಿನ ಐತಿ. ಸೊ ಹೊರಗಡೆ ಇರುವಂತ ಔಟ್ಲುಕ್ ಈ ತರ ಐತಿ. ಸೊ ಬರ್ರಿ ಈಗ ಒಳಗ್ ಹೋಗೋಣ. ಹೊರಗ್ ಬಂದ ಕೂಡಲೇ ಈ ತರ ಒಂದು ಬ್ಲೂ ಕಲರ್ ಮ್ಯಾಟ್ ಹಾಕೈತಿ, ಈಗ ಹಾಕೇವಿ. ಸೊ ಇದು ಸೇಮ್ ಅದೇ ತರನ ಒಂದಷ್ಟು ಸಾಮಾನೆಲ್ಲ ಹಂಗಂಗ ಇಟ್ಟೇವಿ. ಇನ್ನು ಇವನ್ನೆಲ್ಲ ಜೋಡ್ಸಿಲ್ಲ, ಎಲ್ಲೆಲ್ಲಿ ಇರ್ಬೇಕು ಏನು ಅಂತೇಳಿ ಒಂದ್ ಸ್ವಲ್ಪ ಇಗ್ನೋರ್ ಮಾಡ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕಟ್ಟಿ ಕೆಳಗ ಇಲ್ಲೊಂದು ಗೂಡುಗತೆ ಬಿಟ್ರ. ಸೊ ಇಲ್ಲಿ ನಾವು ಕಟ್ಟಿಗೆ ಎಲ್ಲ ಇಟ್ಕೋಬಹುದು. ನಮ್ಮ ಅವ್ವ ಇಲ್ಲಿ ಕಟ್ಟಿಗೆ ಎಲ್ಲ ಸ್ಟೋರ್ ಮಾಡ್ಯಾಳ ನೋಡ್ರಿ. ವೇಸ್ಟೇಜ್ ಬುಟ್ಟಿ ಬಕೆಟ್ ಎಲ್ಲ ಇಟ್ಕೊಂಡಾಳ. ಇದು ಟಾಯ್ಲೆಟ್ ಮತ್ತೆ ಇದು ಬಾತ್ರೂಮ್ ಸೇಮ್ ಅದ ತರನ ಐತಿ. ಇದು ಒಂದು ಪಡ್ಸಾಲಿ ನೋಡ್ರಿ. ಇಲ್ಲಿ ನಮ್ಮ ಅಮ್ಮ ಕುಂತಾಳ, ಈಕಿ ನಮ್ಮವ್ವ ನೋಡ್ರಿ. ಇದು ಸೋಫಾ ಸೆಟ್. ನಮ್ಮ ಮನೆ ಗೃಹ ಪ್ರವೇಶದೊಳಗ ನಮ್ಮ ಅಪ್ಪ ನಮ್ಮವ್ರಿಗೆ ನಾವೆಲ್ಲ ರಕ್ತಂಗಿರ್ ಕುಡ್ಕೊಂಡು ನಮ್ಮ ತವ್ರ ಮನೆಗೆ ಗಿಫ್ಟ್ ಕೊಟ್ಟಿವಿ ನೋಡ್ರಿ. ನೋಡಿರೋರ್ಗ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ. ಇದು ಪಡ್ಸಾಲಿ ಈ ತರ ಐತಿ. ಸೊ ಮನಿಯೊಳಗ ಬಂದ್ ಕೂಡಲೇ ಇದೊಂದು ಕಂಬ ಒಂದು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನೋಡ್ರಿ ಫ್ರೆಂಡ್ಸ್. ಇದು ಸಿಮೆಂಟ್ ಕಂಬ ಆಕ್ಚುಲಿ. ಅದ್ರ ಸ್ವಲ್ಪ ದೂರದಿಂದ ನೋಡಿದ ಕೂಡಲೇ ಕಟ್ಟಿಗೆ ಕಂಬದ ತರ ಕಾಣಿಸ್ತೈತಿ. ಇದು ಈಗ ನಮ್ಮವ್ವ ಇಲ್ಲೇ ಮಜ್ಜಿಗೆ ಮಾಡ್ಕೊಂತಾಳ, ಇಲ್ಲೇ ಮಜ್ಜಿಗೆ ಕಂಬದಗತೆ. ಇದು ಒಂದು ಕಿಚನ್ ಡೋರ್ ನೋಡ್ರಿ, ಈ ತರ ಐತಿ. ಇದು ಕಿಚನ್ ಸೇಮ್ ಅದ ತರನ ಐತಿ. ಸೊ ಕಿಚನ್ ಒಳಗ ನೋಡ್ರಿ ಈ ತರ ಜಸ್ಟ್ ಇವಾಗ ಈ ತರ ಜೋಡಿಸ್ಕೊಂಡಾರ. ಸೊ ನೋಡ್ತಿರ್ಬೋದು, ಇದು ಒಲಿ. ಸೊ ಇದು ನೋಡ್ರಿ ಫ್ರೆಂಡ್ಸ್, ಒಲಿ ಈ ತರ ಐತಿ. ಯೂಸ್ ಮಾಡಕಂತೀವಿ, 2 ದಿನ ಆತು ಈ ಒಲಿ ಒಳಗ ಅಡ್ಗೆ ಮಾಡಕಂತ. ಹೊಗಿ ಏನ್ ಆಗಂಗಿಲ್ಲ, ನಾವು ಹೊಗಿ ಆಗುತ್ತೇನೋ ಅಂತೇಳಿ ಅನ್ಕೊಂಡಿದ್ವಿ. ಅಂದ್ರ ಸ್ವಲ್ಪ ಒಲಿ ಸ್ವಲ್ಪ ಮುಂದಾಗೈತಿ. ಸೊ ಅದ್ರ ಸಲುವಾಗಿ ಹೊಗಿ ಆಗ್ತೈತಿ ಏನೋ ಅಂತೇಳಿ ಅನ್ಕೊಂಡಿದ್ವಿ. ಬಟ್ ಹೊಗಿ ಏನೋ ಸ್ವಲ್ಪನೂ ಹೊಗಿ ಆಗಿಲ್ಲ, ಚೆನ್ನಾಗೈತಿ, ನಮ್ಮವ್ವ ಚಲೋ ಐತಿ ಅಂತ ಹೇಳಿ. ಬಟ್ ಏನಂದ್ರ ಕಟ್ಟಿಗೆ ಇಟ್ಕೊಳಕ್ ಒಂದ್ ಜಾಗ ಇಲ್ಲ, ಹಿಂದ್ ಇಟ್ಕೊಂಡನ ಅಡ್ಗೆ ಮಾಡ್ಬೇಕು. ಸೊ ಅದ್ ಒಂದ ಇಲ್ಲಿ ಪ್ರಾಬ್ಲಮ್ ಅಂದ್ರ, ಮತ್ತೆ ಗ್ಯಾಸ್ ಕಟ್ಟಿ ಒಂದು ಸಣ್ಣದಾಗೈತಿ ಅಡಿಗೆ ಮನೆಯೊಳಗೆ. ಇದು ಒಂದೆರಡಷ್ಟು ಪ್ರಾಬ್ಲಮ್ ಆಗೈತಿ ನೋಡ್ರಿ. ಸೊ 1 2 3 4 ಸೆಲ್ಫ್ ಬರ್ತಾವು. ಇವಾಗ ಸಾಮಾನು ಈ ತರ ಎಲ್ಲ ಜೋಡಿಸ್ಕೊಂಡಿವಿ ನೋಡ್ರಿ. ಇದು ಒಂದು ಸಜ್ಜೆ ನೋಡ್ತಿರ್ಬೋದು, ಈ ತರ ಐತಿ. ಡಬ್ಬಿ ಎಲ್ಲ ಸಾಲಕ ಈ ತರ ಜೋಡಿಸ್ಕೊಂಡಿವಿ. ಸೊ ಇಷ್ಟ ಒಂದ್ ತಕ್ಕ ಮಟ್ಟಿಗೆ ಜೋಡಿಸ್ಕೊಟ್ಟಿವಿ ಈಗ. ಸೊ ಹಿಂಗ ಹಿಂಗ್ ಜೋಡಿಸ್ಕೊರಿ ಅಂತೇಳಿ. ಇದು ಒಂದು ಕೈ ಬಚ್ಚಲ. ಸೊ ಕೈ ಬಚ್ಚಲ ಸಿಂಕ್ ಇಲ್ಲಾರ್ದಕ್ಕ ಕೈ ಬಚ್ಚಲ ಮಾಡ್ಕೊಂಡಿವಿ. ಸೊ ಹಳ್ಳಿ ಒಳಗ ಹೆಚ್ಚಾನೆಚ್ಚು ಸಿಂಕ್ ಬದಲಾಗಿ ಕೈ ಬಚ್ಚಲನ ಮಾಡ್ಕೊಂತಾರ. ಸೊ ಹಂಗಾಗಿ ನಾವು ಕೈ ಬಚ್ಚಲ ಮಾಡ್ಕೊಂಡಿವಿ. ಸಿಂಕ್ ಮಾಡಕ ಜಾಗ ಇರ್ಲಿಲ್ಲ ಮಾಡ್ಕೋಬೇಕು ಅಂತೇಳಿ. ಸೊ ಹಂಗಾಗಿ ಮಾಡಕ್ ಆಗ್ಲಿಲ್ಲ. ಇದು ನೋಡ್ರಿ ಗ್ಯಾಸ್ ಕಟ್ಟೆ. ಸೊ ಇವಾಗ ಗ್ಯಾಸ್ ಕಟ್ಟೆನೂ ಯೂಸ್ ಮಾಡೀವಿ. ಸೊ ಈ ಸ್ವಲ್ಪ ನೋಡಿ, ಸ್ವಲ್ಪ ಇಷ್ಟಷ್ಟ ಜಾಗ ಐತಿ. ಸೊ ಇಲ್ಲೇ ಇಟ್ಕೊಂಡು ಅಡಿಗೆ ಮಾಡಕಂತೀವಿ. ಏನ್ ಅಂತ ಏನು ಪ್ರಾಬ್ಲಮ್ ಏನ್ ಆಗಂಗಿಲ್ಲ. ನಮ್ ತಮ್ಮ ಆಚೆ ಕಡೆ ಮನೆ ಒಳಗ ಸ್ವಲ್ಪ ಡ್ರಿಲ್ಗ ಹಾಕಕಂತಾನ ಫ್ರೆಂಡ್ಸ್, ಮಳಿ ಹೊಡ್ಯಾಕಂತಾನ. ಸ್ವಲ್ಪ ಸೌಂಡ್ ಅದು ಬರ್ತಿರ್ಬೋದು, ಡಿಸ್ಟರ್ಬ್ ಆಗ್ತಿರ್ಬೋದು, ಇಗ್ನೋರ್ ಮಾಡ್ರಿ. ಇದು ಗ್ಯಾಸ್ ಕಟ್ಟೆ ಹೇಳಿದ್ನಲ್ಲ ಸಣ್ಣದೈತಿ ಅಂತೇಳಿ. ಗ್ಯಾಸ್ ಸ್ಟವ್ ಸಣ್ಣದಿರೋದ್ರಿಂದ ಏನೋ ಅಂತ ಏನೋ ಅಡಚಣೆ ಏನ್ ಆಗಿಲ್ಲ, ಮಾಡ್ಕೊಂಡಿವಿ. ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗ್ತೈತಿ. ಬಾಳ್ ಸಣ್ಣದಾತು ಬಾಳ್ ಸಣ್ಣದಾತು ಅಂತ ಅನ್ಕೊಂಡ್ವಿ. ಬಟ್ ಈಗ 2 ದಿನ ಆತಲ್ಲ ಮಾಡಕಂತೂ ಅಂತ ಏನು ಕಷ್ಟ ಏನ್ ಅನ್ಸಿಲ್ಲ. ಸೊ ಇಲ್ಲಿ ಸಣ್ಣ ಪುಟ್ಟ ಒಗ್ಗರಣೆ ಡಬ್ಬಿ ಅವನ್ನೆಲ್ಲ ಇಟ್ಕೊಂಡು ಇಲ್ಲ ಒಗ್ಗರಣೆ ಹಾಕೋಬಹುದು. ಸ್ವಲ್ಪ ಡೋರ್ನ ಹಿಂಗಿರುತ್ತಲ್ಲ, ಸ್ವಲ್ಪ ಡೋರ್ ಇಷ್ಟು ತೆಗೆದು ಒಗ್ಗರಣೆ ಮಾಡ್ಕೊಂತೀವಿ. ಇದ್ರೊಳಗೇನ್ ಪಲ್ಯ ಸಾರು ಅಷ್ಟ ಮಾಡೋದು, ರೊಟ್ಟಿ ಚಪಾತಿ ಎಲ್ಲ ಒಲಿ ಮ್ಯಾಗ ಮಾಡ್ಕೊಂತಾರ, ನೀರೆಲ್ಲ ಒಲಿ ಮ್ಯಾಗ ಕಾಸ್ಕೊಂತಾರ. ಸಾರು ಮಾಡೋದು, ಚಾ ಮಾಡೋದು, ಅನ್ನ ಮಾಡೋದು, ಹಿಂಗ ನಾಷ್ಟ ಮಾಡೋದು, ಪಲ್ಯ ಮಾಡೋದು, ಇದನ್ನಿಷ್ಟಷ್ಟ ಗ್ಯಾಸಿನ ಮ್ಯಾಗ ಮಾಡ್ಕೊಂತೀವಿ. ಇದು ದೇವ್ರ ಮನೆ. ಈ ದೇವ್ರ ಮನೆ ಒಳಗುನು ಲಕ್ಷ್ಮೀ ಕಂಬ ಹಾಕೈತ್ ನೋಡ್ರಿ. ಇವಾಗೆಲ್ಲ ರೆಡಿಮೇಡ್ ಲಕ್ಷ್ಮೀ ಕಂಬ ಬರ್ತಾವು. ನಮ್ಮ ಅಪ್ಪರು ಅದು ಬೇಡ, ಇದ ಇರ್ಲಿ, ನಾವ ನೋಡಿ ಯಾವ ಕಟ್ಟಿಗೆ ಏನೋ ಅಂತ ಕಟ್ಟಿಗೆ ಇಂಥ ಕಟ್ಟಿಗೆ ಎಲ್ಲ ಹಾಕ್ಬಾರ್ದಂತ ಲಕ್ಷ್ಮೀ ಕಂಬ. ಸೊ ಹಂಗಾಗಿ ಇದು ಯಾವ ಕಟ್ಟಿಗೆನೋ ನಮಗೂ ಅಷ್ಟು ಗೊತ್ತಿಲ್ಲ. ಸೊ ನಮ್ಮ ಅಪ್ಪನ ಖುದ್ದಾಗಿ ಹೋಗಿ ತಗೊಂಬಂದು ಕೆತ್ತಿ ತಾನ ಹಾಕಿದ ನೋಡ್ರಿ. ಬೇಡ ಅಂತ ಹೇಳಿದ್ರು ಕೇಳಿಲ್ಲ, ರೆಡಿಮೇಡ್ ಲಕ್ಷ್ಮೀ ಕಂಬ ಬರುತ್ತಲ್ಲಪ್ಪ ಅದನ್ನ ಹಾಕ್ರಿ ಅಂತೇಳಿ. ಸೊ ಅದೇನೋ ನೇಮ ಎಲ್ಲ ಇರ್ತಾವು, ಸೊ ಅದನ್ನೆಲ್ಲ ಫಾಲೋ ಮಾಡ್ತಾರ ಮನೆಯೊಳಗ ಬಾಳ. ಸೊ ಇದು ಬಂದು ದೇವ್ರ ಮನೆ. ದೇವ್ರ ಮನೆ ಒಳಗು ಇನ್ನೊಂದಷ್ಟು ಎಲ್ಲ ಸೆಟಪ್ ಮಾಡೋದೈತಿ. ಸೊ ಇವಾಗೆಲ್ಲ ಹಂಗಂಗ ಇಟ್ಕೊಂಡಾರ. ಸೊ ಇವಾಗ ಬೆಡ್ರೂಮು. ಸೊ ಇಲ್ಲಿ ಮೇಲ್ಗಡೆ ಸಜ್ಜೆ ಐತಿ ನೋಡ್ರಿ. ಈಗ ಬ್ಯಾಗು ಎಲ್ಲ ಇಟ್ಕೊಂಡಾರ, ಆರಾಮಾಗಿ ಒಂದಷ್ಟು ಐಟಮ್ಸ್ ಎಲ್ಲ ಇಟ್ಕೋಬಹುದು. ಇಲ್ಲಿ ಈ ಬೆಡ್ರೂಮ್ ಒಳಗ ಇಲ್ಲೊಂದು ಸೆಲ್ಫ್ ಐತಿ. ಲೆಫ್ಟ್ ಸೈಡ್ ಹೋಮ್ ಟೂರ್ ಮಾಡ್ಸಂದಲ್ಲ, ಎಂಟಿ ಹೋಮ್ ಟೂರ್. ಸೊ ಆ ಬೆಡ್ರೂಮ್ ಒಳಗ ಈ ಸೆಲ್ಫ್ ಬಂದಿಲ್ಲ. ಸೊ ಈ ಬೆಡ್ರೂಮ್ ಒಳಗ ಇಲ್ಲೊಂದ್ ಸೆಲ್ಫ್ ಬಂದೈತಿ. ಮತ್ತ ಈ ಕಡೆ ಸೆಲ್ಫ್ ಬಂದಿಲ್ಲ, ಇಲ್ಲಿ ಬಂದೈತಿ ಸಣ್ಣದು. ಸೊ ಆ ಮನೆಗೂ ಈ ಮನೆಗೂ ಸೊ ಡಿಫ್ರೆನ್ಸ್ ಅಂತ ನೋಡಕ್ ಹೋದ್ರೆ ಇದು ಎರಡು ಅಷ್ಟ ನೋಡ್ರಿ. ಇದೆಲ್ಲ ನಮ್ಮ ಇವು ಬ್ಯಾಗ್ಸ್. ಇವಾಗ ನಾವು ಊರಿಗೆ ಹೋದ್ವಿ ಅಂದ್ರ ಈ ಜಾಗ ಎಲ್ಲ ಖಾಲಿ ಆಕೈತಿ. ಒಳಗ್ ಬಾ. ಸೊ ಒಳಗ್ ಬಂದ್ರೆ ಈ ತರ ಐತಿ ನೋಡ್ರಿ.
ಇವಾಗ ನೆಕ್ಸ್ಟ್ ಇನ್ನೊಂದು ಬೆಡ್ರೂಮ್ ಹೋಗೋಣ ಬರ್ರಿ. ಇಲ್ಲಿ ತರಕಾರಿಗಳು ಮತ್ತು ಅಕ್ಕಿ ಎಲ್ಲ ಇಲ್ಲಿ ಇಟ್ಕೊಂತಾರಂತ. ಇದು ಬಂದು ಅದೇನೋ ನಮ್ಮ ಅಜ್ಜ ಮುತ್ತಜ್ಜನ ಕಾಲದ ಎಲ್ಲ, ಏನ್ ನೀವೆಲ್ಲ ಹೆಣ್ಮಕ್ಳು ಮುಟ್ಟುವಂಗಿಲ್ಲ, ಕೆಳಗಿಡುವಂಗಿಲ್ಲ. ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ನಮ್ಮ ಅಪ್ಪರನ್ನ ಕೇಳಿದ್ರು ಗೊತ್ತಾಕೈತಿ. ಸೊ ಅವಾಗಿನ ಕಾಲದ ಡಬ್ಬಿ ಅವು ಚೇಂಜ್ ಮಾಡಿಲ್ಲ. ಸೊ ಹಂಗಾಗಿ ಇಷ್ಟ ಕರ್ಗದ ನೋಡ್ರಿ, ಏನೋ ಅನ್ಕೊಳಕ್ ಹೋಗ್ಬೇಡ್ರಿ. ಸೊ ಇವಾಗ ಚೇಂಜ್ ಮಾಡಕ್ ಹೇಳಿನಿ, ಈ ಗೋಡೆ ಒಳಗ ಎದ್ದು ಕಾಣಿಸ್ತಾವು, ಬೇರೆ ಬಟ್ಲಿಗೆ ಹಾಕಿ ಇಡ್ರಿ ಅಂತೇಳಿ. ಮನಿ ಇನ್ನೂ ಹೊಸದೈತಲ್ಲ, ಸೊ ಹಂಗಾಗಿ ಈ ಗೋಡೆ ಒಳಗ ಭಾಳ ಆಡಾಗಿ ಕಾಣಕಂತಿತ್ತು. ಹಂಗಾಗಿ ಚೇಂಜ್ ಮಾಡಕ್ ಕೇಳಿನಿ ನಮ್ಮ ಅಪ್ಪರಿಗೆ. ಅದೇನೋ ಮುಳ್ಳೆಣ್ಣಿ ಎಳ್ಳೆಣ್ಣಿ ಅಂತಿದ್ರು. ಕೈ ಕಾಲು ಅದೇನೋ ನೋವು ಆದಾಗ, ಒಟ್ನಲ್ಲಿ ಹೆಲ್ತ್ ಪ್ರಾಬ್ಲಮ್ಸ್ ಅದು ಆದಾಗ ಊರನ್ ಮಂದೆಲ್ಲ ಮನೆಗೆ ಬಂದು ಹಚ್ಚಿಸ್ಕೊಂಡು ಹೋಗ್ತಿರ್ತಾರ. ಸೊ ಇಷ್ಟು ಮಾತ್ರ ಗೊತ್ತು.
ಸೊ ಬರ್ರಿ ಈಗ ಇನ್ನೊಂದು ನೆಕ್ಸ್ಟ್ ಬೆಡ್ರೂಮ್, ಇದೊಂದು ಸೆಕೆಂಡ್ ಬೆಡ್ರೂಮ್ ನೋಡ್ರಿ. ಇದು ಸಜ್ಜೆ ಮ್ಯಾಗ ನೋಡ್ರಿ ಹೊಸ ಬಾಂಡೆಗಳನ್ನ, ದೊಡ್ಡ ದೊಡ್ಡ ಬಾಂಡೆಗಳು ಫಂಕ್ಷನ್ ಒಳಗೆಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಆ ಬಾಂಡೆಗಳನ್ನ ಇಟ್ಕೊಂಡಿವಿ. ಮತ್ತೆ ಈಗ ಮನೆ ಗೃಹ ಪ್ರವೇಶದೊಳಗೆಲ್ಲ ಆಯರ್ ಬಂದಿದ್ದು ಎಲ್ಲ ಇನ್ನು ಸ್ವಲ್ಪ ಜೋಡಿಸ್ಕೊಂಡಿವಿ. ಇವು ಬಂದು ಒಣ ಮೆಣಸಿನ್ಕಾಯಿ ಎಲ್ಲ ಕುಕ್ಕರ್ ಇಲ್ಲಿ ಇಟ್ಕೊಂಡಿವಿ. ಇವು ಗೃಹ ಪ್ರವೇಶದೊಳಗೆ ಬಂದಿದ್ದು ಆಯರ್ ಇನ್ನು ಅರಿಬಿ, ಸೊ ಇಲ್ಲಿ ಇಟ್ಕೊಂಡೈತಿ. ಮತ್ತೆ ಇಲ್ಲಿ ಡೋರ್ ಹಿಂದ್ ಬಂದು ಇಲ್ಲೊಂದು ಸೆಲ್ಫ್ ಐತಿ, ಬಟ್ಟೆಗಳನ್ನ ಮಡಚಿ ಇಟ್ಕೊಂಡೈತಿ ನೋಡ್ರಿ. ಸೊ ಈ ರೀತಿ ಆಗೈತಿ ಈ ಬೆಡ್ರೂಮ್. ಮತ್ತೆ ಇಲ್ಲಿ ಒಂದು ಹಿತ್ಲು ಬಾಗಿಲು ಬರ್ತೈತಿ, ಸೇಮ್ ಅದ ತರ. ಇಲ್ಲೊಂದು ಹೊರಗೊಂದು ನಳ ಮಾಡಿತ್ತಂದ್ರೆ ಇಲ್ಲೇ ಆರಾಮಾಗಿ ಬಟ್ಟೆ ಮತ್ತ ತೊಳೆದು ಬಾಂಡೆ ತೊಳೆದು ಎಲ್ಲ ಮಾಡ್ಕೋಬೋದಾಗಿತ್ತು. ಮುಂದೆ ನಳ ಮಾಡ್ಕೊಂತಾರಲ್ಲ, ಸೊ ಅವಾಗ ಇಲ್ಲೇ ಬಾಂಡೆ ಬಟ್ಟೆ ಎಲ್ಲ ತೊಳ್ಕೊಬೋದು ನೋಡ್ರಿ. ಚಲೋ ಐತಿ ಜಾಗ, ನಮ್ಗಂತೂ ಇಷ್ಟ ಆಯ್ತು ಮನೆ. ಒಂದು ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರ ಮನೆ ಒಳಗ ನಳ ಇಲ್ಲ, ಗ್ಯಾಸ್ ಕಟ್ಟಿ ಸಣ್ಣದಾಗೈತಿ. ಮತ್ತ ಅಡಿಗೆ ಮಾಡುವಾಗ ಕಟ್ಗೆ ಇಟ್ಕೊಳಕ್ ಜಾಗ ಇಲ್ಲ. ಇವು ಒಂದ 3 ಮೈನಸ್ ಪಾಯಿಂಟ್ ಅದಾವು. ಇನ್ನೆಲ್ಲ ಅಷ್ಟು ಫುಲ್ ಮನಿ ಚೆನ್ನಾಗೈತಿ. ಈಗ ನೋಡ್ರಿ ನೆಕ್ಸ್ಟ್ ಪಡ್ಸಾಲಿ ಬಂದೇನಿ. ಪಡ್ಸಾಲಿ ಒಳಗ ಅಟ್ಟಕ್ ಹೋಗಕ ಮೆಟ್ಲದವು. ಸೊ ಅಟ್ಟದ ಮ್ಯಾಗ ಹೋಗ್ಬೇಕಾದ್ರೆ ಇಲ್ಲೊಂದು ಸೆಲ್ಫ್ ಐತಿ, ಇಲ್ಲೊಂದು ಹಾಸಿಗೆ ಅವನ್ನೆಲ್ಲ ಮಡಚಿಟ್ಕೋಬಹುದು. ಮತ್ತ ಇಲ್ಲೊಂದು ವಾಲ್ ಮ್ಯಾಗ ರಾಧಾಕೃಷ್ಣ ಫೋಟೋ ಹಾಕೈತಿ. ಇದು ಗೃಹ ಪ್ರವೇಶದಾಗ ಗಿಫ್ಟ್ ಬಂದಿದ್ದು.
ಇದು ಕೈಯಾಗ.
ಸೊ ಬರ್ರಿ ಈಗ ಅಟ್ಟದ ಮ್ಯಾಗ ಹೋಗೋಣ ಅಂತ. ಅಟ್ಟದ ಮ್ಯಾಗ ಬಂದ ಕೂಡಲೇ ನೋಡ್ರಿ ಫ್ರೆಂಡ್ಸ್, ಈ ರೀತಿಯಾಗಿ ವ್ಯೂ ಐತಿ. ಇಲ್ಲೊಂದೆರಡು ಚೇರ್ಗಳನ್ನ ಹಾಕಿವಿ, ಸಣ್ಣ ಚೇರು. ಸೊ ಇಲ್ಲಿ ದೊಡ್ಡ ಚೇರ್ಗಳನ್ನ ಹಾಕಿವಿ.
ಅಟ್ಟದ ಮೇಲೆ ನಿಂತು ಕೆಳಗ್ ನೋಡಿದಾಗ ಪಡಸಾಲಿ ಈ ರೀತಿಯಾಗಿ ಕಾಣಿಸ್ತೈತಿ ನೋಡ್ರಿ. ಅಡಿಗೆ ಮನಿನೂ ಕಾಣಿಸ್ತೈತಿ. ಇದಕ್ಕ ನಾವು ಅಟ್ಟ ಅಂತಾನ ಹೇಳ್ತೀವಿ, ಡೂಪ್ಲೆಕ್ಸ್ ಹೋಮ್ ಅಂತ ಕೂಡ ಹೇಳ್ಬೋದು. ಹಾಗೆ ಪಡಸಾಲಿ ಅಂದ್ರೆ ಏನು ಅಂತ ಹೇಳಿ ಅನ್ಕೊಂತಿರ್ಬೋದು. ಪಡಸಾಲಿ ಅಂತಂದ್ರ ಹಾಲ್ ಏರಿಯಾ ನೋಡ್ರಿ. ಹಳ್ಳಿ ಕಡೆ ಇದಕ್ಕ ಪಡಸಾಲಿ ಅಂತಾನ ಹೇಳ್ತಾರ.
ಇಲ್ಲಿ ಎರಡು ದೊಡ್ಡ ಚೇರ್ಗಳನ್ನ ಹಾಕಿವಿ. ಇಲ್ಲಿ ನೋಡ್ತಾ ಇರೋದು ಜೋಕಾಲಿ ಕಟ್ಟಿಸ್ಕೊಂಡಾರ ನಮ್ಮ ಮಕ್ಕಳು. ನಾನು ಒಂದ್ ಸ್ವಲ್ಪ ಜೋಕಾಲಿ ಆಡ್ಬಿಡ್ತೀನಿ.
ಸೊ ಇಷ್ಟೊತ್ತು ನಮ್ಮ ಮಕ್ಕಳೆಲ್ಲ ಜೋಕಾಲಿ ಆಡಲ್ಲ. ಸೊ ಇದು ಫಿಕ್ಸ್ ಜೋಕಾಲಿ. ನಮ್ಮ ಮಕ್ಕಳಿಗೆ ಊರಿಗೆ ಬಂದಾಗ ಜೋಕಾಲಿ ಬೇಕಾ ಬೇಕು. ನನ್ನ ಮಗಳ ಅಂಕರ ಸೀರೆ ಕಟ್ಕೊಂಡು ಜೋಕಾಲಿ ಆಡ್ತಿದ್ಲು. ಸೊ ಅದ್ರ ಸಲುವಾಗಿ ಫಿಕ್ಸ್ ಹಗ್ಗನ ಕಟ್ಬಿಟ್ಟಾರ ನೋಡ್ರಿ ಮಕ್ಕಳಿಗೆ ಜೋಕಾಲಿ ಆಡಾಕ ಅಂತೇಳಿ. ಸೊ ಇಲ್ಲಿ ಬಂದು ಆರೆಂಜ್ ಕಲರ್ ಪೇಂಟ್ ಬರ್ತೈತಿ. ಮತ್ತ ಸೊ ಇಲ್ಲೊಂದು ಮೆಟ್ಲು ಕೆಳಗ ಜಾಗ ಇರುತ್ತಲ್ಲ ಫ್ರೆಂಡ್ಸ್. ಸೊ ಇಲ್ಲಿ ಸ್ಟೋರ್ ರೂಮ್ ಟೈಪ್ ಮಾಡ್ಯಾರ ನೋಡ್ರಿ. ಇಲ್ಲಿ ಹಾಸಿಗೆ ಅವನ್ನೆಲ್ಲ ಇಟ್ಕೋಬಹುದು. ಇಲ್ಲೊಂದು ಈಗ ಜಸ್ಟ್ ನಮ್ ತಮ್ಮ ಹ್ಯಾಂಗರ್ ಹಾಕ್ಯಾನ ನೋಡ್ರಿ. ಇಲ್ಲೊಂದ್ ಹಾಕ್ಯಾನ ಮತ್ತ ಇಲ್ಲೊಂದ್ ಹಾಕ್ಯಾನ. ಸೊ ಇದು ಬಂದು ಅಟ್ಟದೊಳಗ ಒಂದು ಮಿನಿ ಡೋರ್ ಮಾಡೈತಿ ಸಣ್ಣದು. ಸೊ ಬರೀ ಇವಾಗ ಗ್ಯಾಲರಿ ಕರ್ಕೊಂಡ್ ಹೋಗ್ತೀನಿ ಬಾಲ್ಕನಿಗೆ. ಸೊ ಇಲ್ಲೊಂದು ಈ ತರ ರಂಗೋಲಿ ಹಾಕ್ಯಾರ ನೋಡ್ರಿ. ಸೊ ಇಲ್ಲಿ ಅಟ್ಟದ ಮ್ಯಾಗ ಒಂದು ರಂಗೋಲಿ ಹಾಕ್ಯಾರ, ತೋರ್ಸ. ಇಲ್ಲಿ ಅಟ್ಟದ ಮ್ಯಾಗ ಒಂದು ರಂಗೋಲಿ ಬರ್ತೈತಿ. ಸೊ ಬರ್ರಿ ಈಗ ಮಾಳ್ಗಿ ಮ್ಯಾಗ ಕರ್ಕೊಂಡ್ ಹೋಗ್ತೀನಿ. ಇಲ್ಲಿ ಮಾಳ್ಗಿ ಮ್ಯಾಗ ಬರ್ಬೇಕಾದ್ರ ಬಕ್ಕೊಂಡನ ಬರ್ಬೇಕು. ಇದು ಇಲ್ಲ ತಲಿ ಬಡಿತೈತಿ. ಎರಡ್ ಸಲ ತಲಿ ಬಡಿಸ್ಕೊಂಡಿ ನಾನು. ಇದು ನೋಡ್ರಿ ಫ್ರೆಂಡ್ಸ್ ಮಾಳ್ಗಿ. ಇದು ಎರಡು ಮನಿ ಮಾಳ್ಗಿ ಕೂಡೇನ ಐತಿ. ಇದು ನೋಡ್ರಿ ಭಗವಂತಿ ಅಂತಾರ, ಬೆಳಕಂಡಿ ಅಂತಾನು ಹೇಳ್ಬೋದು, ಭಗವಂತಿ ಅಂತಾನು ಹೇಳ್ತಾರ ಇವಕ್ಕೆ ಹೆಚ್ಚು, ಬೆಳಕಂಡಿ ಅನ್ನಂಗಿಲ್ಲ. ಇದು ಹೊಗ್ಗಿಂಡಿ. ಏನ್ ಒಲಿ ಐತಲ್ಲ ಫ್ರೆಂಡ್ಸ್, ನಾವು ಅಡಿಗೆ ಮಾಡಿದ್ ಹೋಗಿ ಮ್ಯಾಗ ಹೋಗಕ ಅಂತೇಳಿ ಇದು ಹೊಗ್ಗಿಂಡಿ. ಸೊ ಈ ಮಣಿದೊಂದು ಮತ್ತ ಈ ಮಣಿದೊಂದು ಎರಡು ಇಲ್ಲೇ ಐತಿ. ಸೊ ಭಗವಂತಿ ಎರಡ ಬಿಟ್ರ, ಆ ಮನೆಗೆ ಎರಡು, ಈ ಮನೆಗೆ ಎರಡು. ಸೊ ಇದು ಬಂದು ಇದು ಅಡಿಗೆ ಮನಿದು,
ಪಡ್ಸಾಲೆ.
ಇದು ಪಡ್ಸಾಲೆ ಇದೆ. ಅಡಿಗೆ ಮನೆಗೊಂದು ಮತ್ತ ಪಡ್ಸಾಲೆಗೆ ಒಂದ್ ಎರಡು ಭಗವಂತಿ ಬಿಟ್ರ ಎರಡು ಮನೆಗೂ. ಟೋಟಲ್ ಮಾಳಿಗೆ ಮ್ಯಾಗ ಬಂದ್ರ ನಾಲ್ಕು ಭಗವಂತಿ ಅದಾವ ನೋಡ್ರಿ. ನಮ್ಮ ಮಾಳಿಗೆ ಮ್ಯಾಗ ಬಂದ್ರ ಈ ತರ ಇರುತ್ತ ನೋಡ್ರಿ ವ್ಯೂ, ನೋಡ್ತಿರ್ಬೋದು. ನಮ್ಮೂರು ಈ ತರ ಕಾಣಿಸ್ತೈತಿ. ಇಲ್ಲೊಂದು ಗೋಪುರ ಕಾಣುತ್ತಲ್ಲ, ಇದು ಬಸವಣ್ಣನ ಗುಡಿ ಗೋಪುರ, ಅದು ಹನುಮಪ್ಪನ ಗುಡಿ ಗೋಪುರ. ಮಾಳಿಗೆ ಮ್ಯಾಗ ನಿಂತ್ರ ಟೋಟಲ್ ನಮ್ಮೂರ್ ಈ ರೀತಿ ಕಾಣಿಸ್ತೈತಿ ನೋಡ್ರಿ. ಸೊ ಇಲ್ಲಿಂದನ ನೋಡ್ಕೋಬಹುದು ನೀವು ನಮ್ಮೂರ್ ಹೆಂಗೈತಿ ಅಂತ ಹೇಳಿ. ಇದು ತಾಯಿನ ಕಟ್ಟಿದ್ದು ಬೇನ್ ಗಿಡ. ಇದು ತಾಯನ್ ಗುಡಿ ನೋಡ್ರಿ ಫ್ರೆಂಡ್ಸ್, ತಾಯನ್ ಗುಡಿ ಇದು. ಇದೇನ್ ಪಿಂಕ್ ಕಲರ್ ಕಾಣಿಸುತ್ತಲ್ಲ, ಇದು ತಾಯನ್ ಗುಡಿ.
ಓಕೆ ಫ್ರೆಂಡ್ಸು, ಸುಮಾರು ವ್ಯೂವರ್ಸು ಕಮೆಂಟ್ ಮಾಡಿ ಕೇಳಿದ್ರಿ ಗೃಹ ಪ್ರವೇಶ ವ್ಲಾಗ್ಸ್ ಒಳಗೆ ಈ ಮನೆ ಎಲ್ಲ ನೋಡಿ ಎರಡು ಮನೆ ಕಟ್ಸಿರಲ್ಲ, ಎರಡು ಮನೆ ಯಾಕ ಅಂಥೇಳಿ, ಯಾರಿಗೆ ಅಂಥೇಳಿ. ಸೊ ಎರಡು ಮನೆ ನಮ್ಮವನ, ಯಾರು ಅಂತೇನು ಕೇಳಿದ್ರಿ, ಎರಡು ಮನೆ ಯಾರು ಅಂತೇಳಿ. ಸೊ ಎರಡು ಮನಿನೂ ನಮ್ಮ ತವ್ರ ಮನೆಯರ್ದನ. ಮೊದಲು ನಮ್ಮದು ಒಂದ ಮನೆ ಇತ್ತು, ಆ ಮನೆ ಬಾಜುಕನ ಒಂದು ಖಾಲಿ ಜಾಗ ಇತ್ತು. ಸೊ ಮನೆ ಕಟ್ಟಬೇಕಾದ್ರ ಎರಡು ಕಟ್ಟುಕೆಲ್ಲ ಒಮ್ಮೆಗೆ ಕಟ್ಬಿಡೋಣಂತ, ಮೂರು ಮಂದಿ ಮಕ್ಳು ಅದಾರಲ್ಲ ಅಂತೇಳಿ ಕಟ್ಟು ಕೈಲೇ ಎರಡು ಒಮ್ಮೆಗೆ ಮನೆ ಕಟ್ಟೈತೆ ನೋಡ್ರಿ, ಒಂದ ಪ್ಲ್ಯಾನ್ಯಾಗನ. ಸೊ ಅದ್ರ ಸಲುವಾಗಿ ಮೂರು ಮಂದಿ ತಮ್ಮಂದಿರದ್ರ ಮತ್ತು ಹೊಲ್ದಾಗನೂ ಒಂದು ಮನೆ ಐತಿ, ಮತ್ತು ಬೇಕಿದ್ರೆ ಇನ್ನೂ ಒಂದು ಜಾಗನೂ ಐತಿ ಹೊಲಕ್ಕೆ ಹೋಗೋ ದಾರ್ಯಾಗ. ಬೇಕಂದ್ರೆ ಮತ್ತು ಮುಂದೆ ಕಟ್ಕೊಳೋದಾದ್ರೆ ಕಟ್ಕೊಂತಾರ. ಹೊಲ್ದಾಗ ಅಂಕರ್ ಯಾರೂ ಇರಂಗಿಲ್ಲ. ಸೊ ದನಗಳು ಕಟ್ಟಕ್ಕೆ ಅಂತೇಳಿ ಹೊಲ್ದಾಗ ಮನೆ ಮಾಡ್ಯಾರ. ಸೊ ಗೊತ್ತಾಯ್ತಲ್ಲ ಫ್ರೆಂಡ್ಸ್, ಯಾಕೆ ಎರಡು ಮನೆ ಕಟ್ಟೈತಿ ಅಂತೇಳಿ. ಟೋಟಲ್ ಇವಾಗ ನಮ್ಮ ತವ್ರ ಮನೆಯವ್ರದ್ದು ಮೂರು ಮನೆಗಳು ಅದಾವ ನೋಡ್ರಿ. ಮತ್ತೊಂದು ಸೈಟೂ ಐತಿ, ಮುಂದೆ ದೇವ್ರ ಶಕ್ತಿ ಕೊಟ್ರೆ ಆ ಮನೆನೂ ಕಟ್ಕೊಂತಾರ. ಸೊ ನಾನು ವಿಶ್ ಮಾಡ್ತೀನಿ, ಆದಷ್ಟು ಬೇಗ ಆ ಮನೆನೂ ಕಟ್ಟೋ ಶಕ್ತಿ ಕೊಡಲಿ ಆ ದೇವರು ಅಂತೇಳಿ. ಸೊ ನೀವು ಎಲ್ಲರೂ ವಿಶ್ ಮಾಡಿರಿ, ಬ್ಲೆಸ್ ಮಾಡಿರಿ, ಆದಷ್ಟು ಬೇಗ ಎಲ್ಲ ಒಳ್ಳೇದಾಗಲಿ ಇನ್ನು ಮುಂದೆ ನಮ್ಮ ತವ್ರ ಮನೆಯವ್ರಿಗೆ ಅಂಥೇಳಿ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ತವ್ರ ಮನೆ ಹೋಮ್ ಟೂರ್ ಹೆಂಗೈತಿ ಅಂತೇಳಿ. ಸೊ ನಿಮ್ಗೆಲ್ಲ ಹೆಂಗ ಅನಿಸ್ತು ಏನೋ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತೇಳಿ ಅನ್ಕೊಂಡೇನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಲ್ಲ ಶೇರ್ ಮಾಡ್ಕೊಳ್ರಿ. ನಮ್ಮ ಚಾನಲ್ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ಸಪೋರ್ಟ್ ಮಾಡ್ರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬೈ ಬಾಯ್.